ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಸಮಸ್ತ ವೀಕ್ಷಕರಿಗೂ ಕೂಡ ಶುಭೋದಯ. ನಾನೀಗ ಒಂದು ವಿಚಾರವನ್ನು ತಿಳಿಸ್ಲಿಕ್ಕೆ ನಿಮ್ಗೆ ಇಷ್ಟಪಡ್ತೇನೆ. ಸಾಕಷ್ಟು ಜನ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದು, ಆ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ ನೀವು ಯೋಚನೆಯನ್ನು ಮಾಡ್ತಾ ಇರಬಹುದು. ಸೊ ಹಾಗಾಗಿ ನಾನು ಒಂದು ಸುಲಭ ಉಪಾಯವನ್ನು ನಾನು ನಿಮ್ಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಕಲಿಯುಗದಲ್ಲಿ ದೇವಿಯನ್ನು ಹಿಡಿದ್ರೆ ಆದಷ್ಟು ಬೇಗ ಮುಂದೆ ಬರ್ತಾರೆ ಅನ್ನುವಂಥದ್ದು ಅದು ಶಾಸ್ತ್ರಗಳು ಹೇಳುವಂಥ ಮಾತು. ಯಾವುದೇ ಕಾರಣಕ್ಕೂ ಕೂಡ ನಾವು ದೈವಶಕ್ತಿಯನ್ನು ನಂಬಿದವರು ಯಾವತ್ತಿಗೂ ಕೂಡ ಮೋಸ ಆಗಲ್ಲ. ದೇವರು ನಾವು ಏನು ಕೇಳ್ತೇವೆ ಅದನ್ನು ಕೊಡಲಿಕ್ಕೆ ತಡ ಮಾಡಬಹುದು. ಅದರ ಹಿಂದೆ ಯಾವುದಾದ್ರೂ ಒಂದು ಕಾರಣ ಇರುತ್ತೆ. ಅವನಿಗೆ ಗೊತ್ತಿರುತ್ತೆ ಯಾವ ರೀತಿ ಯಾವ ಸಮಯದಲ್ಲಿ ಕೊಡಬೇಕು ಅಂತ ಹೇಳಿ. ಸೊ ಅದನ್ನು ನಮಗೆ ಕೊಟ್ಟು ಅನುಗ್ರಹವನ್ನು ಮಾಡ್ತಾನೆ. ಈಗ ನಿಮ್ಮ ಸಮಸ್ಯೆಗಳಿಗೆ ಒಂದು ಅನುಷ್ಠಾನದ ಮುಖಾಂತರವಾಗಿ ನೀವು ಹೇಗೆ ಆ ಸಮಸ್ಯೆಗಳಿಂದ ಹೊರಗೆ ಬರಬಹುದು ಅಂತ ಹೇಳಿ ನೋಡೋಣಂತೆ. ಮೊದಲು ಯಾವುದಾದ್ರೂ ದೇವಿಯನ್ನು ಪ್ರಾರ್ಥನೆಯನ್ನು ಮಾಡಿ ವಿಶೇಷವಾಗಿ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ದೇವಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ನೀವು ಯಾವ ದೇವಿಯನ್ನು ಆರಾಧನೆ ಮಾಡ್ತೀರಿ ಅನ್ನುವಂಥದ್ದು ಬಹಳ ಮುಖ್ಯ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ನವಶಕ್ತಿ ದೇವರುಗಳನ್ನು ನೀವು ಆರಾಧನೆಯನ್ನು ಮಾಡ್ತಾ ಹೋದರೆ ಬಹಳ ಒಳ್ಳೆಯ ಉಪಾಯಗಳನ್ನು ಅಥವಾ ಬಹಳ ಒಳ್ಳೆಯ ಮಾರ್ಗದಲ್ಲಿ ನೀವು ಹೋಗಬಹುದು. ನವಶಕ್ತಿ ದೇವರುಗಳು ಯಾವ್ಯಾವುದು ಅಂತ ಹೇಳಿದ್ರೆ ಮೈಸೂರು ಚಾಮುಂಡೇಶ್ವರಿ, ಹೊರನಾಡು ಅನ್ನಪೂರ್ಣೇಶ್ವರಿ, ಕಟೀಲು ದುರ್ಗಾ ಪರಮೇಶ್ವರಿ, ಬಾದಾಮಿ ಬನಶಂಕರಿ, ಸವದತ್ತಿ ಯಲ್ಲಮ್ಮ, ಶಿರಸಿ ಮಾರಿಕಾಂಬೆ, ಗೋಕರ್ಣದ ಭದ್ರಕಾಳೇಶ್ವರಿ, ಶೃಂಗೇರಿ ಶಾರದಾಂಬೆ ಮತ್ತು ಕೊಲ್ಲೂರು ಮೂಕಾಂಬಿಕಾ. ಸೊ ಇಷ್ಟು ದೇವರುಗಳನ್ನು ಹಿಡಿದ್ರೆ ನೀವು ಬಹಳ ಬೇಗ ಮುಂದುವರಿಯಲಿಕ್ಕೆ ಸಾಧ್ಯ ಆಗತ್ತೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ನಿಮ್ಮ ಸಮಸ್ಯೆಗಳಿಗೆ ದೇವಿಗೆ ಬೆಲ್ಲದ ದೀಪವನ್ನು ಹಚ್ಚೋದ್ರಿಂದ ನೀವು ವಿಶೇಷವಾದಂತಹ ರೀತಿಯಲ್ಲಿ ನೀವು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಬೆಲ್ಲದ ದೀಪವನ್ನು ಹಚ್ಚೋದ್ರಿಂದ ಏನು ಉಪಯೋಗ ಆಗತ್ತೆ ಅಂತ ನೋಡೋದಾದರೆ ನೋಡಿ, ಲಲಿತಾ ಸಹಸ್ರನಾಮದಲ್ಲಿ ವಿಶೇಷವಾಗಿ ದೇವಿಗೆ ಗುಡಾನ್ನ ಪ್ರೀತ ಸಮಾನ ಏ ನಮಃ ಅಂತ ಹೇಳಿ ಹೇಳ್ತಾರೆ. ಗುಡ ಅಂತ ಹೇಳಿದ್ರೆ ಬೆಲ್ಲ.
ಹಿಂದಿಯಲ್ಲಿ ಬೆಲ್ಲಕ್ಕೆ ಗುಡ್ ಅಂತಾರೆ, ಸಂಸ್ಕೃತದಲ್ಲಿ ಗುಡ ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ವಿಶೇಷವಾದಂತಹ ರೀತಿಯಲ್ಲಿ ಗುಡಾನ್ ಅಂತ ಹೇಳಿದ್ರೆ ಬೆಲ್ಲದ ದೀಪವನ್ನು ಹಚ್ಚೋದ್ರಿಂದ ನೀವು ದೇವಿಯ ಕೃಪೆಗೆ ಪಾತ್ರರಾಗಬಹುದು. ಮತ್ತು ದೇವಿಗೆ ಗುಡಾನ್ನ ಪ್ರೀತ ಸಮಾನಾಯೇ ನಮಃ, ಗುಡದೀಪ ಪ್ರಿಯಾಯೇ ನಮಃ, ಗುಡಪ್ರಿಯಾಯೇ ನಮಃ ಅಂತ ಹೇಳಿ ಹೇಳ್ತಾರೆ. ಇದ್ರ ತಾತ್ಪರ್ಯ ಏನಪ್ಪ ಅಂತ ಹೇಳಿದ್ರೆ ಇಷ್ಟೇ. ಗುಡಪ್ರಿಯಾಯೇ ನಮಃ ಅಂತ ಹೇಳಿದ್ರೆ ನೀವು ಮಡ್ಲಕ್ಕಿಯನ್ನು ದೇವಿಗೆ ಸಮರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ದೇವಿಗೆ ಮಡ್ಲಕ್ಕಿ ಒಟ್ಟಿಗೆ ಬೆಲ್ಲವನ್ನು ಇಟ್ಟು ಸಮರ್ಪಣೆ ಮಾಡ್ತೀರಿ. ಯಾಕೆ ಅಂತ ಹೇಳಿದ್ರೆ ದೇವಿಗೆ ಬೆಲ್ಲ ಅನ್ನುವಂಥದ್ದು ಬಹಳ ಪ್ರಿಯವಾಗಿರುತ್ತೆ. ಹಾಗಾಗಿ ಬೆಲ್ಲವನ್ನು ನೀವು ದೇವಿಗೆ ಸಮರ್ಪಣೆ ಮಾಡ್ತೀರಿ. ಮತ್ತು ಗುಡಾನ್ನ ಪ್ರೀತ ಸಮಾನ ಏ ನಮಃ ಅಂತ ಹೇಳಿದ್ರೆ ನೀವು ನೋಡಬಹುದು, ಯಾವುದೇ ಒಂದು ಚಂಡಿಕಾ ಯಾಗಗಳನ್ನಾಗಲಿ ಅಥವಾ ದುರ್ಗಾ ಹೋಮಗಳನ್ನಾಗಲಿ ಅಥವಾ ನವಚಂಡಿಕಾ ಯಾಗಗಳನ್ನಾಗಲಿ ಮಾಡುವಂಥ ಸಂದರ್ಭದಲ್ಲಿ ಹೋಮಕ್ಕೆ ಗುಡಾನ್ನವನ್ನು ಹಾಕ್ತಾರೆ. ನೀವು ಕೆಲವೊಂದಿಷ್ಟು ಜನ ಏನು ಮಾಡ್ತೀರಿ, ದೇವಿಗೆ ಮೊಸರನ್ನ ಇಷ್ಟ ಅಂತ ಹೇಳಿ ದೇವಿ ಸಾನ್ನಿಧ್ಯಗಳಿಗೆ ಮೊಸರನ್ನ ಮಾಡಿ ತಗೊಂಡೋಗಿ ಹಾಕೋದು ಈಗಿನ ಹೆಣ್ಣು ಮಕ್ಕಳ ಒಂದು ಸಂಪ್ರದಾಯ. ಸೊ ಹಾಗಾಗಿ ಏನಪ್ಪ ಅಂತ ಹೇಳಿದ್ರೆ ದೇವಿಗೆ ಗುಡಾನ್ನ ಅನ್ನುವಂಥದ್ದು ಬಹಳ ಪ್ರಿಯವಾದದ್ದು. ಸೊ ಹಾಗಾಗಿ ನೀವು ಗುಡಾನ್ನವನ್ನು ಮಾಡಿ ದೇವಿಗೆ ನೈವೇದ್ಯವನ್ನು ಮಾಡಿದರೆ ಬಹಳ ಒಳ್ಳೆಯ ಒಂದು ಅನುಕೂಲವನ್ನು ನೀವು ಸಿದ್ಧಿಪಡಿಸ್ಕೊಳ್ಬಹುದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಗುಡದೀಪ ಪ್ರಿಯ ಏ ನಮಃ ಅಂತ ಹೇಳಿ ಹೇಳ್ತಾರೆ. ಸಾಕಷ್ಟು ಜನ ನೀವು ಆಂಜನೇಯನಿಗೆ ಬೆಲ್ಲದ ದೀಪವನ್ನು ಹಚ್ತೀರಿ. ಆಂಜನೇಯನಿಗೆ ಬೆಲ್ಲದ ದೀಪವನ್ನು ಹಚ್ಚೋದ್ರಿಂದ ಸಾಕಷ್ಟು ಉಪಯೋಗಗಳು ಏನೂ ಆಗಲ್ಲ. ಸೊ ದೇವಿಗೆ ನೀವು ಬೆಲ್ಲದ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಏನು ಕೋರಿಕೆಗಳು ಅನ್ನುವಂಥದ್ದಿದೆ ಆ ಕೋರಿಕೆಯನ್ನು ನೀವು ಸಿದ್ಧಿಪಡಿಸ್ಕೊಳ್ಬಹುದು. ಬೆಲ್ಲದ ದೀಪವನ್ನು ಹೇಗೆ ಹಚ್ಚೋದು ಅನ್ನುವಂಥದ್ರ ಕಡೆಗೆ ಗಮನ ಕೊಡೋದಾದರೆ ಅಡಿಕೆ ತಟ್ಟೆಯನ್ನು ಬಳಸಬೇಕಾಗತ್ತೆ. ಅಡಿಕೆ ತಟ್ಟೆಯನ್ನು ಬಳಸಿ ಅಡಿಕೆ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಎರಡು ಬೆಲ್ಲದ ಅಚ್ಚನ್ನು ಇಟ್ಟು ಅದರ ಮೇಲೆ ತುಪ್ಪದ ಬತ್ತಿಗಳನ್ನು ಇಟ್ಟು ಬೆಲ್ಲದ ಸುತ್ತಲೂ ಕೂಡ ಹೂಗಳನ್ನು ಇಟ್ಟು ವಿಶೇಷವಾದಂತಹ ರೀತಿಯಲ್ಲಿ ನೀವು ಬೆಲ್ಲದ ದೀಪವನ್ನು ಹಚ್ಚಿ ದೇವಿಗೆ ಬೆಳಗಬೇಕಾಗತ್ತೆ. ಸೊ ಇದರಿಂದ ನಿಮ್ಮ ಸಂಕಲ್ಪ ಏನಿದೆ ಅದು ಶೀಘ್ರವಾಗಿ ಈಡೇರಲಿಕ್ಕೆ ಸಾಧ್ಯ ಆಗತ್ತೆ. ಯಾವುದಾದ್ರೂ ದೇವಿಯ ಸಾನ್ನಿಧ್ಯದಲ್ಲಿ ಹೋಗಿ ಮೊದಲು ಪ್ರಾರ್ಥನೆಯನ್ನು ಮಾಡಿ ಬಂದು ಆನಂತರದಲ್ಲಿ ನೀವು ಬೆಲ್ಲದ ದೀಪವನ್ನು ದೇವಸ್ಥಾನದಲ್ಲೇ ಹಚ್ಚಬೇಕು ಅನ್ನೋದೇನಿಲ್ಲ, ಮನೆಯಲ್ಲೇ ದೇವರ ಪ್ರಾರ್ಥನೆಯನ್ನು ಮಾಡಿ ದೀಪವನ್ನು ಮನೆಯಲ್ಲೇ ಹಚ್ಚಬಹುದಾಗಿದೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಎಷ್ಟು ದಿನಗಳ ಕಾಲ ಈ ವ್ರತವನ್ನು ಮಾಡಬೇಕು ಅಥವಾ ಈ ಒಂದು ಅನುಷ್ಠಾನವನ್ನು ಮಾಡಬೇಕು ಅನ್ನೋಂತ ಹೇಳಿ ನೋಡೋದಾದರೆ ವಿಶೇಷವಾಗಿ 15 ಶುಕ್ರವಾರ ಅಥವಾ 18 ಶುಕ್ರವಾರಗಳು ಅಥವಾ 24 ಶುಕ್ರವಾರಗಳು ಅಥವಾ 33 ಶುಕ್ರವಾರಗಳು ಅಥವಾ 42 ಶುಕ್ರವಾರಗಳು ಈ ಒಂದು ಬೆಲ್ಲದ ದೀಪದ ಒಂದು ಅನುಷ್ಠಾನವನ್ನು ನೀವು ಮಾಡಿದ್ದೇ ಆದಲ್ಲಿ ನೀವು ಅಂದುಕೊಂಡಿದ್ದನ್ನು ಸಾಧನೆ ಮಾಡಬಹುದಾಗಿದೆ. ನೋಡಿ, ಯಾವತ್ತಿಗೂ ಕೂಡ ವಿಶೇಷವಾದಂತಹ ರೀತಿಯಲ್ಲಿ ದೇವರು ನಂಬಿದ್ದವರನ್ನು ಯಾವತ್ತಿಗೂ ಕೂಡ ಕೈ ಬಿಡಲ್ಲ, ಹೌದಾ? ಹಾಗಾಗಿ ವಿಶೇಷವಾದಂತಹ ರೀತಿಯಲ್ಲಿ ನಾವು ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿದ್ರೆ ನಾವು ಕೆಲವೊಂದು ರೀತಿಯ ಅನುಷ್ಠಾನಗಳನ್ನು ಸರಿಯಾದ ಕ್ರಮದಲ್ಲಿ ಮಾಡಬೇಕು. ನಾವಿಷ್ಟು ಪೂಜೆಗಳನ್ನು ಮಾಡ್ತೇವೆ, ಆದರೂ ಕೂಡ ನಾವು ಸಮಸ್ಯೆಗಳಿಂದ ಹೊರಗೆ ಬರ್ತಾ ಇಲ್ಲ ಅಂತ ಹೇಳಿ ಸಾಕಷ್ಟು ಜನ ಭಕ್ತರು ಕೇಳುವಂಥದ್ದಿದೆ. ಯಾಕೆ ನೀವು ಅಷ್ಟು ಪೂಜೆಗಳನ್ನು ಮಾಡಿದ್ರೂ ಕೂಡ ನಿಮ್ಮ ಸಮಸ್ಯೆಗಳಿಂದ ಹೊರಗೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ನೀವು ಮಾಡುವಂತಹ ಪೂಜೆಗಳಲ್ಲಿ ವ್ಯತ್ಯಾಸ ಅನ್ನುವಂಥದ್ದು ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಸಾಕಷ್ಟು ಜನ ಪೂಜೆಯನ್ನು ಮಾಡ್ತಾರೆ, ವಿಶೇಷವಾದಂತಹ ರೀತಿಯಲ್ಲಿ ಅವರಿಗೆ ಪೂಜಾನುಷ್ಠಾನದ ಕ್ರಮಗಳ ಬಗ್ಗೆ ಗೊತ್ತಿರಲ್ಲ. ಅವರಿಗೆ ಯಾರೋ ಒಬ್ಬರು ಹೇಳಿರ್ತಾರೆ, ಆ ಕ್ರಮಗಳನ್ನು ಅನುಸರಣೆ ಮಾಡಿಕೊಂಡು ಅವರು ಪೂಜೆಯನ್ನು ಮುಂದುವರಿಸ್ಕೊಂತ ಹೋಗ್ತಾರೆ. ಆದರೆ ಆ ರೀತಿ ಪೂಜೆಯನ್ನು ಮಾಡೋದ್ರಿಂದ ಏನು ಸಿಗತ್ತೆ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿರಲ್ಲ. ಈಗ ಸಾಕಷ್ಟು ಜನ ಬೆಲ್ಲದ ದೀಪವನ್ನು ಹಚ್ಚೋದನ್ನು ಬಿಟ್ಟು ಉಪ್ಪಿನ ದೀಪ ಹಚ್ತೀವಿ, ಅದು ಇದು ಅಂತ ಹೇಳಿ ಹೇಳ್ತಾರೆ. ಉಪ್ಪಿನ ದೀಪ ಯಾವತ್ತಿಗೂ ಕೂಡ ಯಾವ ಶಾಸ್ತ್ರದಲ್ಲೂ ಕೂಡ ಉಲ್ಲೇಖ ಇಲ್ಲ ಉಪ್ಪಿನ ದೀಪವನ್ನು ಹಚ್ಚಬೇಕು ಅಂತ ಹೇಳಿ. ಈಗ ನೋಡಿ, ಆಧ್ಯಾತ್ಮಿಕ ಅನ್ನುವಂಥದ್ದು ದೊಡ್ಡ ಸರೋವರ, ನಾವೆಲ್ಲರೂ ಕೂಡ ಅದರಲ್ಲಿ ಒಂದು ಚಮಚದಷ್ಟು ಕೂಡ ತಿಳಿಲಿಕ್ಕಾಗಲ್ಲ. ಆ ಪರಿಪೂರ್ಣವಾಗಿ ತಿಳಿದಂಥವ್ರು ಅಂತ ಹೇಳಿದ್ರೆ ಜಗದ್ಗುರು ಶ್ರೀ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಹೀಗೆ ಆಚಾರ್ಯರುಗಳು ಏನಿದ್ದಾರೆ ಅವರು ಅದನ್ನು ತಿಳಿದ್ರೂ ಕೂಡ ನಾನು ಪರಿಪೂರ್ಣನಲ್ಲ, ನಾನು ಅಪರಿಪೂರ್ಣನು ಅಂತ ಹೇಳಿ ಹೇಳ್ಕೊಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಜ್ಞಾನಿ ಆಗಲಿ ಅಥವಾ ಯಾವುದೇ ಒಬ್ಬ ಸಾಧಕ ಆಗಲಿ, ಆತ ಎಲ್ಲವನ್ನೂ ಕೂಡ ಕಲ್ತಿದ್ರು ಕೂಡ ಯಾವುದೇ ಕಾರಣಕ್ಕೂ ನಾನು ಎಲ್ಲವನ್ನೂ ಕಲಿತವನು ಅಥವಾ ಎಲ್ಲವನ್ನೂ ಬಲ್ಲವನು ಅಂತ ಹೇಳಿ ಯಾವತ್ತಿಗೂ ಕೂಡ ಹೇಳ್ಕೊಳ್ಳಲ್ಲ. ಯಾಕೆ ಆ ರೀತಿ ಹೇಳಿಕೊಂಡ್ರೆ ಅಹಂ ಅನ್ನುವಂಥದ್ದು ಸೃಷ್ಟಿಯಾಗತ್ತೆ. ಅಹಂ ಅನ್ನುವಂಥದ್ದು ಸೃಷ್ಟಿಯಾದರೆ ಅದು ಮನುಷ್ಯನ ವಿನಾಶಕ್ಕೆ ಕಾರಣ ಆಗತ್ತೆ ಅನ್ನುವಂಥದ್ದು ಅವರ ಮನಸ್ಸಿನಲ್ಲಿ ಹಿಂದಿನಿಂದಲೂ ಇತ್ತು. ಸೊ ಹಾಗಾಗಿ ನೀವು ಬೆಲ್ಲದ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ ಮತ್ತು ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳೋದ್ರ ಕಡೆಗೆ ನಿಮ್ಮ ಗಮನವನ್ನು ನೀವು ಕೊಡ್ಬೋದು. ಹಾಗಾಗಿ ದೇವಿಯನ್ನು ಪ್ರಾರ್ಥನೆ ಮಾಡಿ, ಎಲ್ಲವೂ ಕೂಡ ನಿಮಗೆ ಶುಭವಾಗತ್ತೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೋಡಿ, ಎಲ್ಲರೂ ಕೇಳಬಹುದು, ನೀವು ಮಂತ್ರಗಳನ್ನು ಹೇಳಿಕೊಡ್ತೀರಿ, ಅದರಿಂದ ನಮಗೆ ಒಳಿತಾಗತ್ತಾ ಅಂತ ಹೇಳಿ ಹೇಳ್ತಾರೆ. ಮಂತ್ರಾದಿದೀನಾಹ ದೇವತಾಹ ವಶಿಷ್ಯತೆ ಅಂತ ಹೇಳಿ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಮಂತ್ರದಲ್ಲಿ ಶಕ್ತಿ ಅನ್ನುವಂಥದ್ದು ಅಡಗಿದೆ. ಸೊ ಹಾಗಾಗಿ ಆ ಶಕ್ತಿಯಿಂದ ಎಲ್ಲವೂ ಕೂಡ ನಾವು ಸಿದ್ಧಿಸ್ಕೊಳ್ಬಹುದು ಅನ್ನುವಂಥದ್ದು ಆ ಒಂದು ಮಂತ್ರದ ತಾತ್ಪರ್ಯ. ಹಾಗಾಗಿ ಎಲ್ಲರೂ ಕೂಡ ದೇವರನ್ನ ಪ್ರಾರ್ಥನೆ ಮಾಡಿ, ದೇವಿಗೆ ಈಗೇನು ಒಂದು ಅನುಷ್ಠಾನವನ್ನು ಹೇಳಿಕೊಟ್ಟಿದ್ದೇನೆ ಅದನ್ನು ಮಾಡಿ ನಿಮ್ಮ ಕಷ್ಟಗಳಿಂದ ಹೊರಗೆ ಬರೋದ್ರ ಕಡೆಗೆ ಗಮನ ಕೊಡಿ ಅಂತ ಹೇಳಿ.
ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಅನ್ನುವಂಥ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಪೇಜನ್ನು ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೇನೆ. ಧನ್ಯವಾದಗಳು.